ಬಿಗ್ ಬಾಸ್ ಸೀಸನ್ ಹನ್ನೊಂದು ಈಗ ಪ್ರೋಮೋ ಕೂಡ ಈಗ ಬಿಡುಗಡೆ ಆಯಿತು. ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಹೌದು, ಇದೊಂದು ಆ, ಜೋರಾಗಿ ಬೆಂಕಿ ಒಂದು ತಿರುಗೋ ರೀತಿ ಮತ್ತು ನೀರು ಅದರಲ್ಲಿ ಬಂದು ಬೀಳೋ ರೀತಿ ಮಾಡಿದ್ದಾರೆ. ಅಂದರೆ ಈ ಸೀಸನ್ ಹನ್ನೊಂದು ಒಂದು ಸುಳಿವನ್ನು ಕೊಟ್ಟಿದ್ದಾರೆ ಬಿಗ್ ಬಾಸ್ ಇಲ್ಲಿ ಅಂತ ಗೊತ್ತಾಗುತ್ತೆ. ಅದು ಏನಪ್ಪ ಅಂತಂದರೆ, ಬಿಗ್ ಬಾಸ್ ಸೀಸನ್ ಹತ್ತರಲ್ಲಿ ನೀವು ನೋಡಿರ್ಬೋದು, ಸಿಕ್ಕಾಪಟ್ಟೆ ಜಗಳ ದೊಡ್ಡ ದೊಡ್ಡ ಮಟ್ಟಿಗೆ ಹೋಗಿತ್ತು ಅಂತಲೂ ಕೂಡ ಹೇಳ್ಬೋದು. ಅದೇ ಅಗ್ರೆಸಿವ್ನೆಸ್ ಇಲ್ಲಿ ಕಂಟಿನ್ಯೂಟಿ ಆಗ್ತದೆ ಎಂಬುದನ್ನು ಇಲ್ಲಿ ತೋರಿಸಿರೋದು. ಬೆಂಕಿ ರೀತಿ ಅಂತ ಇರುವಂಥ ಕಂಟೆಸ್ಟೆಂಟ್ಗಳು ಬರ್ತಾರೆ, ಹಾಗೆ ತಣ್ಣಗಿರುವಂಥ ಕಂಟೆಸ್ಟೆಂಟ್ಗಳು ಬರ್ತಾರೆ. ಆದರೆ ಇವರಿಬ್ಬರ ಮಧ್ಯೆ ನಡೆಯುವಂಥ ವಾರನ್ನೇ ಈ ಸತಿ ಬಿಗ್ ಬಾಸ್ ಸೀಸನ್ ಹನ್ನೊಂದನ್ನು ತೋರಿಸುತ್ತೆ. ಯಾಕೆಂತಂದರೆ ಬಿಗ್ ಬಾಸ್ ಸೀಸನ್ ಹತ್ತರಲ್ಲಿ ಬಂದಂಥ ಯಶಸ್ವಿ ಮತ್ತು ಟಿ ಆರ್ ಪಿಯನ್ನು ಅದೇ ರೀತಿಯಲ್ಲಿ ಉಳಿಸ್ಕೋಬೇಕು, ಇನ್ನು ಅದಕ್ಕೂ ಹೆಚ್ಚಾಗಿ ಕಲರ್ಸ್ಗಳು ಉಳಿಸ್ಕೊಳ್ಳಬೇಕಾದ ಅನಿವಾರ್ಯತೆ ಇರೋದ್ರಿಂದ ಬಿಗ್ ಬಾಸ್ನಲ್ಲಿ ಈ ಬಾರಿ ಅಂಥ ಕಂಟೆಸ್ಟೆಂಟ್ಗಳೇ ಬಂದು ಕೂರಲಿದ್ದಾರೆ ಅಂತಲೂ ಕೂಡ ಇಲ್ಲಿ ಮೇಲ್ನೋಟಕ್ಕೆ ಈಗ ಗೊತ್ತಾಗ್ತದೆ. ಸದ್ಯ ಈಗ ಬಿಟ್ಟಂಥ ಪ್ರೋಮೋದಲ್ಲಿ ಇದು ಗೊತ್ತಾಗ್ತದೆ ಕೂಡ. ಇವತ್ತು ಆ, ಎರಡನೇ ತಾರೀಕು ಪ್ರೋಮೋ ಬರುತ್ತೆ ಅಂದುಕೊಂಡಿದ್ವಿ, ಅದೇ ಸೆಪ್ಟೆಂಬರ್ ಒಂದಕ್ಕೆ ಪ್ರೋಮೋನು ಕೂಡ ಬಿಡುಗಡೆ ಮಾಡಿದ್ದಾರೆ. ಇದೇ ತಿಂಗಳು ಕೊನೆಯ ವಾರದಲ್ಲಿ ಟಿ ವಿಯಲ್ಲಿ ನೇರ ಪ್ರಸಾರ ಕೂಡ ಶುರುವಾಗಲಿದೆ ಅಂತ ಹೇಳಲಾಗ್ತಾ ಇದೆ.